ಎಷ್ಟೆಷ್ಟು ವರ್ಷಗಳ ಕಾಲ ಅವರು ಮಿನಿಮಮ್ ಎಷ್ಟು ವರ್ಷಗಳ ಕಾಲ ಜೈಲೊಳಗೆ ಇರ್ತಾರೆ ಸೆಕ್ಷನ್ ಟೂ ಸೆವೆಂಟಿ ಸಿಕ್ಸ್ ಸೆಕ್ಷನ್ ಟೂ ಸೆವೆಂಟಿ ಸಿಕ್ಸ್ ಎನ್ ಪ್ರಕಾರ ಅವನ ಜೀವಿತಾವಧಿವರೆಗೂ ಸಹ ಆ ಶಿಕ್ಷೆ ಇದೆ ಜೀವಾವಧಿ ಶಿಕ್ಷೆ ಇದೆ ಹಾಗಾಗಿ ಅವನ ಸಾಯುವ ತನಕ ಹಂಗಾಗಿ ಸೆಕ್ಷನ್ ಟೂ ಸೆವೆಂಟಿ ಸಿಕ್ಸ್ ಎನ್ ಅಲ್ಲಿ ಅವನಿಗೆ ಅವನ ಪೂರ್ಣ ಪೂರ್ಣ ಜೀವಾವಧಿಯವರೆಗೂ ಸಹ ಶಿಕ್ಷಣ ವಿಧಿಸಿದೆ ಅವರು ಸಾಯೋವರೆಗೂ ಸಹ ಜೈಲಲ್ಲಿ ಇರಬೇಕಾಗ್ಲೀಸ್ ಟುಡೇ ಸ್ಪೆಷಲ್ ಕೋರ್ಟ್ ಟುಡೇ ಸ್ಪೆಷಲ್ ಕೋರ್ಟ್ ಫಾರ್ಮರ್ ಎಂ ಪಿ ಮಿಸ್ಟರ್ ಪ್ರಜ್ವಲ್ ರೇವಣ್ಣ ಅಂಡರ್ ಸೆಕ್ಷನ್ ಟೂ ಸೆವೆಂಟಿ ಸಿಕ್ಸ್ ಕೆ ಬಿನ್ ಕನ್ವಿಕ್ಟೆಡ್ ಫಾರ್ ಟೂ ಇಯರ್ಸ್ ಅಂಡರ್ ಸೆಕ್ಷನ್ ಟೂ ಸೆವೆಂಟಿ ಸಿಕ್ಸ್ ಎನ್ ಇಸ್ ಬಿನ್ ಕನ್ವಿಕ್ಟೆಡ್ ಫಾರ್ ಲೈಫ್ with remaining period of life and he has also been convicted on various provisions of 3 section 354 and uh, it act as well. now the total compensation amount of uh, 11 lakh 50,000 rupees has been awarded out of which 11 lakh 25,000 rupees will be paid to the victim. in uh, in addition to uh, uh, the compensation which is awarded, the accused is liable to be uh, uh, remain, remain in prison under section 276, three, uh, 376 yen ಪೀರಿಯಡ್ ಆಫ್ ಇಸ್ ಲೈಫ್ ಟು ಅಪೀಲ್ ಚಾಲೆಂಜ್ ಇಟ್ ಇನ್ ಅಪೀಲ್ ದಂಡದ ದಂಡದ ಅಮೌಂಟ್ ಹನ್ನೊಂದು ಲಕ್ಷದ ಐವತ್ತು ಸಾವಿರದಲ್ಲಿ ಹನ್ನೊಂದು ಲಕ್ಷದ ಇಪ್ಪತ್ತೈದು ಸಾವಿರನ ಬಿಕ್ಟಿಮ್ಗೆ ಪರಿಹಾರ ಪರಿಹಾರ ರೂಪದಲ್ಲಿ ಕೊಡಬೇಕಾಗಿದೆ

And he has also been convicted on various provisions of 3 Section 354 and uh, IT Act as well. Now the total compensation amount of uh, eleven lakh fifty thousand rupees has been awarded, out of which eleven lakh twenty-five thousand rupees will be paid to the victim. In uh, in addition to uh, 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 the compensation which is awarded, the accused is liable to be uh, uh, remain, remain in prison under Section 276 three, uh, 376 N. ದಂಡದ ಅಮೌಂಟ್ ಹನ್ನೊಂದು ಲಕ್ಷದ ಐವತ್ತು ಸಾವಿರದಲ್ಲಿ ಹನ್ನೊಂದು ಲಕ್ಷದ ಇಪ್ಪತ್ತೈದು ಸಾವಿರ ಡಿಕ್ಟಿಮ್ಗೆ ಕೊಡಬೇಕಾಗಿ